ನಮಸ್ಕಾರ, B M ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಎಟ್ಟೆಟ್ಟು ಓಟ್ ಬಿದ್ದಾವ ಎಲ್ಲ ಹೇಳ್ತೇನೆ. ಇಬ್ರ
ಒಂದು ಮಿನಿಟ್ ಹೇಳ್ರಿ. ಹ್ಞೂ.
ಇಬ್ರಾಹಿಂ ಎಸ್ ಬಿದರ್ಕುಂದಿ ಅರವತ್ನಾಲ್ಕು, ಎಸ್ ಎಸ್ ಗೋಳ್ಸಾರ್ ಮೂವತ್ತೈದು, ಕಿರಣ್ ಕುಮಾರ್ ಎಸ್ ಅಂಗಡಿ ಎಂಬತ್ತೆರಡು, ಕಿರಣ್ ಕುಮಾರ್ ಎಸ್ ಓಂಕಾರ್ ಮೂವತ್ತಾರು, ಗಂಗಾಧರ್ ಎಂ ನಾಟಿಕಾರ್ ಕಾಟ್ಕರ್ ಕಾಟ್ಕರ್ ಮೂವತ್ತ್ಮೂರು, ಜಯಪ್ರಕಾಶ್ ಎಸ್ ಕಪಟ್ಕರ್ ಎಪ್ಪತ್ನಾಲ್ಕು, ಪರಶುರಾಮ್ ಬಿ ಕಬಾಡೆ ಎಪ್ಪತ್ತೆಂಟು, ಬಸವರಾಜ ನಾಯಕ ಎಂಬತ್ತೆಂಟು, ಬಸವರಾಜ ಮಾಳಶೆಟ್ಟಿ ಎಂಬತ್ತೊಂದು, ಮಹಾಂತೇಶ್ ಎಸ್ ಬೀಳೂರ್ ಎಪ್ಪತ್ತೆಂಟು, ಮಾರುತ್ಯಪ್ಪ ಎಸ್ ಮಾದರ್ ನಲವತ್ತೊಂದು, ಮುತ್ತಪ್ಪ ಎಸ್ ಗುರಿಕಾರ ಎಪ್ಪತ್ತೆರಡು, ರವಿ ಎಂ ನಾಟಿಕಾರ್
ಎಪ್ಪತ್ಮೂರು.
ಎಪ್ಪತ್ತ್ಮೂರು, ವಸಂತ್ ಕುಮಾರ್ ಮಳ್ಳಿ ಅರವತ್ತು, ಶಿವರಾಜ್ ಕುಮಾರ್ ಡಿ ಅಲ್ಲ ಡಿ ಕವಲ್ಗಿ ಐವತ್ತೆಂಟು, ಶಿವಾನಂದ್ ಎಸ್ ದಳವಾಯಿ ಅರವತ್ತಾರು, ಆ, ಶಿವಾನಂದ್ ಮ- ಪಾರ್ಥಹಳ್ಳಿ ಎಂಬತ್ತೊಂದು, ಆ, ಸಂಗನ ಬಸಪ್ಪ ವಿ ರಾಂಪುರ್ ಅರವತ್ತೊಂದು, ಸತೀಶ್ ಎಸ್ ಹೊಳಿ ಎಂಬತ್ತೆರಡು, ಸದಾಶಿವ್ ಎಂ ತೊರ್ವಿ ಹದಿನೇಳು.
ಕೌಲ್ಗಿ.
ಈಗ ಸಾಮಾನ್ಯ ವರ್ಗದ ಮುಗೀತು.
ಹ್ಞೂ.
ಈಗ ಮಹಿಳಾ ವರ್ಗದ್ದು ಆ, ಭುವನೇಶ್ವರಿ ಕಡ್ನಿ ಎಪ್ಪತ್ತ್ಮೂರು, ಮಲ್ಲಮ್ಮ ಎಸ್ ಪಾಟೀಲ್ ಎಪ್ಪತ್ತೊಂಬತ್ತು, ವಿಜಯಲಕ್ಷ್ಮಿ ಬೆಳ್ಳುಬ್ಬಿ ಐವತ್ತೆರಡು, ಸರಸ್ವತಿ ಬಿ ರೇವಡಿಹಾಳ ಎಂಬತ್ತ್ಮೂರು. ಮಹಿಳಾ ಮುಗೀತು. ಬ ವರ್ಗದ್ದು ಕಿರಣ್ ಎಸ್ ಸಾಳುಂಕೆ ಐವತ್ತೆರಡು, ದೇವಾನಂದ್ ತೊರ್ವಿ ತೊಂಬತ್ಮೂರು, ತೋರ ತೋರತ್ ಸಾರಿ ದೇವಾನಂದ ತೋರತ್ ತೊಂಬತ್ಮೂರು. ಅ ವರ್ಗದ್ದು ಬಸವರಾಜ ಇಮಣಗಿ ಎಪ್ಪತ್ತು, ಪರಶುರಾಮ್ ನಾಯ್ಕೋಡಿ ಎಪ್ಪತ್ತಾರು, ಎಸ್ ಟಿ ಚಂದ್ರಶೇಖರ್ ತೊಡಿಹಾಳ ಐವತ್ತಾರು, ಶಿವಾನಂದ್ ದಳವಾಯಿ ತೊಂಬತ್ತು. ಎಸ್ ಸಿ ವರ್ಗದ್ದು ಗುರುರಾಜ ಹೊಸಮನಿ ಐವತ್ಮೂರು, ಶ್ರೀಮಂತ ದಶ್ ಶ್ರೀಮಂತ್ ದಶವಂತ ತೊಂಬತ್ತೆರಡು. ಈಗ ಆಯ್ಕೆ ಆದಂಥ ಅಭ್ಯರ್ಥಿಗಳು ಇದು ಮಾಡ್ತೀವಿ ನೋಡ್ರಿ ಘೋಷಣೆ.
ಪಟ್ಟಿ ಮಾಡ್ತಾರೆ.
ಹ್ಞೂ ಆಯ್ಕೆ ಆದವರು ಬಸವರಾಜ ನಾಯಕ್ ಸಾಮಾನ್ಯ ವರ್ಗದವರು, ಕಿರಣ್ ಕುಮಾರ್ ಎಸ್ ಅಂಗಡಿ ಸಾಮಾನ್ಯ, ಸತೀಶ್ ಎಸ್ ಹೊಳಿ ಸಾಮಾನ್ಯ, ಬಸವರಾಜ್ ಮಾಳಶೆಟ್ಟಿ ಸಾಮಾನ್ಯ, ಶಿವಾನಂದ್ ಪಾರ್ಥಹಳ್ಳಿ ಸಾಮಾನ್ಯ, ಮಹಾಂತೇಶ್ ಎಸ್ ಬೇಳೂರು ಇದು ಸಾಮಾನ್ಯ, ಪರಶುರಾಮ್ ಬಿ ಕಬಾಡೆ ಸಾಮಾನ್ಯ, ಜಯಪ್ರಕಾಶ್ ಎಸ್ ಕಪಟ್ಕರ್ ಸಾಮಾನ್ಯ, ರವಿ ಎಂ ನಾಟಿಕಾರ್ ಸಾಮಾನ್ಯ, ಮಹಿಳಾ ಸರಸ್ವತಿ ರೇ- ರೇವಡಿಹಾಳ ಮಹಿಳೆ, ಮಲ್ಲಮ್ಮ ಎಸ್ ಪಾಟೀಲ್ ಮಹಿಳೆ. ಆ, ಈಗ ಅ ವರ್ಗದ್ದು ಪರಶುರಾಮ್ ನಾಯ್ಕೋಡಿ ಹಿಂದುಳಿದ ಅ ವರ್ಗ, ಆ, ಬ ವರ್ಗದ್ದು ದೇವಾನಂದ್ ತೋ ತೋರತ್ ಹಿಂದುಳಿದ ಬ ವರ್ಗ. ಈಗ ಪರಿಶಿಷ್ಟ ಜಾತಿ ಶ್ರೀಮಂತ್ ದಶವಂತ ಪರಿಶಿಷ್ಟ ಜಾತಿ, ಮ ಪರಿಶಿಷ್ಟ ಪಂಗಡ ಶಿವಾನಂದ್ ದಳವಾಯಿ. ಆಯ್ತು ನೋಡಿ.
Okay, thank.
ಬರ್ರಿ ಬರ್ರಿ.